ನಾವೀಗ ಕುಂದಾಪುರ ತಾಲೂಕು ಪಡುಕೋಣಿಯಲ್ಲಿದ್ದೀವಿ. ಈಗ ಏನು ನೀವೀಗ ಅಡಿಕೆ ನೋಡ್ತಿದ್ದೀರಾ, ಇಲ್ಲಿ ರೈತರು ಮಾಡಿದ್ದಾರೆ, ಅವ್ರನ್ನ ವಿಚಾರ ಮಾಡೋಣ. ಅವ್ರಿಗೆ ನಮ್ಮ ಶಶಿ ಪೂಜಾರಿ, ಶಶಿಕುಮಾರ್ ಪೂಜಾರಿ ಅವ್ರು ಮಾಡಿಸಿದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು, ಊರು?
ನಮಸ್ತೆ ಸರ್. ಹರ್ಷವರ್ಧನ್ ಅಂತ, ಪಡುಕೋಣೆ.
ಈಗ ನಾವೇನು ಅಡಿಕೆ ಗಿಡ ಏನು ನೋಡ್ತಾ ಇದ್ದೀವಿ, ಇದು ಎಷ್ಟು ವರ್ಷದ ಅಡಿಕೆ ಗಿಡ?
ಹಾಂ, ಇದು ಹತ್ತು ತಿಂಗಳು.
ಹತ್ತು ತಿಂಗಳ
ಹ್ಞೂ
ಹತ್ತು ತಿಂಗಳ ಅಡಿಕೆ ಗಿಡ ಇದು.
ಹಾಂ,
ಈಗ ನೀವು ಏನೇನು ಗ್ರೀನ್ ಪ್ಲಾನೆಟ್ ಉತ್ಪನ್ನಗಳನ್ನು ಬಳಸಿ ಮಾಡಿದ್ದೀರಾ?
ಅದನ್ನು ಇವರೇ ಎಲ್ಲ Bhoomi power,
ಭೂಮಿ ಭೂಮಿ Nitro King, Bloom ಹೇಳಿ.
ಹ್ಞೂ ಏನಾದ್ರು ಹೇಳ್ತೀರಾ? ಹಾಂ
Nitro King, Bhoomi power, ಆಮೇಲೆ ಗ್ರೋ ಅಂತ ಹಾಕಿದ್ದೇವೆ.
ಹಾಂ ಫಸ್ಟಿಗೆ ಭೂಮಿ ಪವರ್ ಇದನ್ನು ಕೊಟ್ಟಿದ್ದೀರಿ
ಸಾಯಿಲ್ ಅಪ್ಲಿಕೇಶನ್ ಸಾಯಿಲ್ ಅಪ್ಲಿಕೇಶನ್
ಹಾಂ ಹಾಂ,
ಮಣ್ಣಿಗೆ, ಆನಂತರ ಮತ್ತೊಂದು ರೌಂಡು ಲಿಕ್ವಿಡ್ಗಳನ್ನು ಕೊಟ್ಟಿದ್ದೀರಾ.
ಲಿಕ್ವಿಡ್ ಕೊಟ್ಟಿದ್ದೇನೆ.
ಹಾಂ, ಈಗ ನಿಮ್ಗೆ ಏನು ಅನಿಸುತ್ತೆ ಅಡಿಕೆ ಗಿಡ ನೋಡಿದಾಗ?
ನೋಡಿದೆ
ಹತ್ತು ತಿಂಗಳಿಗೆ ತುಂಬ ಡೆವಲಪ್ ಆಗಿದೆ.
ಹ್ಞೂ
ಇನ್ನೂ ಬೇರೆ ತೋಟ ಎಲ್ಲ ಮಾಡಬೇಕಂತ
ಬೇರೆ ತೋಟಕ್ಕಿಂತ.
ಮಾಡಿದಿರಿ. ಈಗ ಹತ್ತು ತಿಂಗಳಲ್ಲಿ ನಿಮಗೆ ಡೆವಲಪ್ ಎಕ್ಸೆಸ್ ಬಂದಿದೆಯಾ ಅಥವಾ ಏನು?
ತುಂಬ ಡೆವಲಪ್ ಬಂದಿದೆ ಸರ್.
ತುಂಬ ಡೆವಲಪ್ ಬಂದಿದೆ.
ಹತ್ತು ತಿಂಗಳಿಗೆ ಸಾಧಾರಣ ಗಿಡ ಹಳೆ ಫೋಟೋ ಶೇರ್ ಮಾಡ್ತೇವೆ.
ಹಾಂ
ಹತ್ತು ತಿಂಗಳಾದ ನಂತರ ಫೋಟೋ ನೀವು ನೋಡ್ತೀರಿ.
ಹಾಂ ಈಗ ಹತ್ತು ತಿಂಗಳಿಗೆ ಇಷ್ಟೊಂದು ಅದ್ಭುತವಾಗಿ ಬಂದಿದೆ.
ಹ್ಞೂ,
ಪ್ರತಿಯೊಂದು ಗಿಡನೂ ಅಷ್ಟೇ ಚೆನ್ನಾಗಿ ಬಂದಿದೆ. ಈಗ ಗ್ರೀನ್ ಪ್ಲಾನೆಟ್ ಸಂಸ್ಥೆ ಮತ್ತು ಉತ್ಪನ್ನಗಳ ಬಗ್ಗೆ ಏನು ಹೇಳ್ತೀರಾ?
ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಈ ರೈತಾಪಿ ವರ್ಗಕ್ಕೆ ಏನು ಹೇಳ್ತೀರಾ ನೀವು?
ಸ ಇದನ್ನು ಯೂಸ್ ಮಾಡಿ ನೋಡಿ, ರಿಸಲ್ಟ್ ನೋಡಿ, ಆಮೇಲೆ ನಿಮಗೆ ಗೊತ್ತಾಗ್ತದೆ.
ಹಾಂ, ಯಾಕೆಂದರೆ ರೈತರಿಗೆ ಏನಾಗ್ತಾ ಇದೆ, ಈಗ ಗೊಬ್ಬರದ ಅಂಗಡಿಯಲ್ಲೂ ಉತ್ಪನ್ನಗಳು ಬಳಸ್ತಾರೆ, ಅಥವಾ ಮನೆ ಬಾಗಿಲಲ್ಲಿ ಯಾರೆಲ್ಲ ಉತ್ಪನ್ನಗಳನ್ನು ತರ್ತಾರೆ ಅವರನ್ನು ಒಂದೊಂದು ಟೈಮ್ ತಗೊಳ್ತಾರೆ ಮತ್ತು ಅವ್ರು ಯಾರೂ ಅವ್ರ ಮನೆ ಬಾಗಿಲಿಗೆ ಬರೋದಿಲ್ಲ.
ಹ್ಞೂ, ಬರೋದಿಲ್ಲ.
ಇವತ್ತು ಶಶಿಕುಮಾರ್ ಅವರೆಲ್ಲ ಸರ್ವಿಸ್ ಎಲ್ಲ ಹೇಗೆ ಮಾಡ್ತಾರೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಗ್ರೀನ್ ಪ್ಲಾನೆಟ್ ವಿಶೇಷನೇ ಅಂಥದ್ದು, ನಾವು ಯಾವುದೇ ಉತ್ಪನ್ನನ ಕೊಟ್ವಿ ಅಂತ ಹೇಳಿದರೆ ಮತ್ತೆ ಸರ್ವಿಸ್ ನಿರಂತರ ಇರುತ್ತೆ.
ಹ್ಞೂ
ಅಂದರೆ ರಿಸಲ್ಟ್ ಚೆನ್ನಾಗಿದ್ದರೆ ಮಾತ್ರ ರಿಟರ್ನ್ ರೈತರ ಮನೆಗೆ ಬರ್ಬೋದು.
ಹ್ಞೂ ಹ್ಞೂ
ಇವತ್ತು ತಮ್ಮ ತೋಟಕ್ಕೆ ಬಂದಿದ್ದೀವಿ, ನೀವು ನಿಮ್ಮ ಇಷ್ಟೊಂದು ಒಳ್ಳೆ ರೀತಿಯಲ್ಲಿ ತೋಟನ ಮಾಡಿದ್ದೀರಾ, ಜೊತೆಗೆ ಉತ್ಪನ್ನನ ಬಳಸ್ಕೊಂಡು ಒಂದು ಆರ್ಗ್ಯಾನಿಕ್ ತೋಟನ ಕಟ್ತಾ ಇದ್ದೀರಾ.
ಹ್ಞೂ ಹ್ಞೂ
ಒಳ್ಳೇದಾಗಲಿ ನಿಮಗೆ. ಇದುವರೆಗೂ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ನಿಮಗೆ.
Thank you sir, ನಿಮಗೂ ಕೂಡ.